ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆಮಡುವು. ವಾರಕ್ಕೊಂದು ಕಗ್ಗ ಈ ನೂರ ನಲವತ್ತ್ ಮೂರನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನ್ ಹೇಳ್ತಿದ್ರೆ ಬನ್ನಿ ಕೇಳೋಣ. ಬೆದಕಾಟ ಬದುಕೆಲ್ಲ ಚಣಚಣವು ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ ಅಧಿಕಾರ ಸಿರಿ ಸೊಗಸು ಕೀರ್ತಿಗಳ ನೆನೆದು ಕುದಿಯುತಿಹುದಾವಗಂ ಮಂಕುತಿಮ್ಮ. ಬೆದಕಾಟ ಬದುಕೆಲ್ಲ ಚಣಚಣವು ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ ಅಧಿಕಾರ ಸಿರಿ ಸೊಗಸು ಕೀರ್ತಿಗಳ ನೆನೆದು ಕುದಿಯುತ ಇಹುದು ಆವಗಂ ಮಂಕುತಿಮ್ಮ. ಬೆದಕಾಟ ಅಂದ್ರೆ ಪರದಾಟ, ಚಣಚಣವು ಅಂದ್ರೆ ಪ್ರತಿಕ್ಷಣವು, ಹಸಿವು ಅಂದ್ರೆ ಆಸೆ ಕಾಮನೆ, ಆವಗಂ ಅಂದ್ರೆ ಸದಾಕಾಲ. ನಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಿಕೊಳ್ಳೋದಕ್ಕಾಗೆ ನಮ್ಮ ಇಡೀ ಜೀವಮಾನವನ್ನ ಕಳೆದು ಬಿಡ್ತೇವೆ. ಅಧಿಕಾರ, ಸಂಪತ್ತು, ಸೊಗಸು, ಕೀರ್ತಿಗಳ ಬಗ್ಗೆ ಯೋಚಿಸ್ತಾ ಅದು ಬೇಕು ಇದು ಬೇಕು ಮತ್ತಿನ್ನೇನೋ ಬೇಕು ಅಂತ ಕಾತರಿಸ್ತಾ ಹೀಗೆ ಮನಸ್ಸು ಯಾವಾಗಲೂ ಕುದಿತಾನೆ ಇರ್ತದೆ. ಇನ್ನು ಇದರ ಆಚೆ ಜೀವನಕ್ಕೆ ನೆಮ್ಮದಿ ಎಲ್ಲಿಂದ ಬರಬೇಕು ಅಂಥೇಳಿ ಮಾನ್ಯ ಗುಂಡಪ್ಪನವರು ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ ಸ್ನೇಹಿತರೆ. ಈ ನಮ್ಮ ಪರದಾಟ ಬೆದಕಾಟಗಳು ಅಧಿಕಾರಕ್ಕಾಗಿ, ಸಿರಿವಂತಿಕೆಗಾಗಿ, ಅಂದ ಚಂದಗಳಿಗಾಗಿ, ಕೀರ್ತಿಯ ಆಸೆಗಾಗಿ, ಇನ್ನೂ ಹತ್ತು ಹಲವಾರು ಕಾರಣಗಳಿಗಾಗಿ ನಡೀತಾನೆ ಇರ್ತದೆ. ಈ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳುವ ಸಲುವಾಗಿ ಮನುಷ್ಯ ಏನೆಲ್ಲ ಮಾಡ್ತಾನೆ, ಎಂತೆಂಥ ವೇಷಗಳನ್ನು ಹಾಕ್ತಾನೆ, ಯಾವ ಯಾವ ಮಾರ್ಗಗಳನ್ನು ತುಳಿತಾನೆ, ಹೇಗೆಲ್ಲ ತನ್ನ ಬುದ್ಧಿವಂತಿಕೆಯನ್ನ ಉಪಯೋಗಿಸಿಕೊಳ್ತಾನೆ ಅನ್ನೋದು ಪ್ರತಿಯೊಬ್ಬರ ಅನುಭವಕ್ಕೂ ಬಂದೇ ಇರ್ತದೆ ಸ್ನೇಹಿತರೆ. ಈ ಕಾರಣಗಳಿಗಾಗಿನೇ ಏನೆಲ್ಲ ಹೊಡೆದಾಟ, ಬಡದಾಟ, ಕೊಲೆ, ಸುಲಿಗೆ, ದರೋಡೆ, ಬೆದರಿಕೆ, ಅಪಹರಣಗಳಂತಹ ವೈಯಕ್ತಿಕ ಅಪರಾಧಗಳು, ಆಕ್ರಮಣ, ಯುದ್ಧ, ಭಯೋತ್ಪಾದನೆ ಮುಂತಾದ ಸಾಮೂಹಿಕ ಅಪರಾಧಗಳಿಂದ ಕೂಡಿದ್ರೆ, ಮತ್ತೊಂದು ಮುಖ ಪ್ರೀತಿ, ಪ್ರೇಮ, ಸೌಹಾರ್ದತೆ, ಭ್ರಾತೃತ್ವ, ಮಿತ್ರತ್ವ ಮುಂತಾದ ಸಕಾರಾತ್ಮಕವಾದ ನಡವಳಿಕೆಗಳಿಂದ ಕೂಡಿದೆ ಅಲ್ವೇ? ಈ ಎರಡಕ್ಕೂ ಮಾನವ ಇತಿಹಾಸದಲ್ಲಿ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ಪ್ರತಿ ಕ್ಷಣವೂ ನಮ್ಮಲ್ಲಿ ಹೊಸ ಹೊಸ ಆಲೋಚನೆಗಳು, ಆಸೆ ಆಕಾಂಕ್ಷೆಗಳು ಹುಡ್ತಾನೆ ಇರ್ತವೆ.
ನಾವು ಈ ಎಲ್ಲವನ್ನೂ ಪೂರೈಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾನೆ ಇರ್ತೇವೆ. ಕೆಲವು ಈಡೇರಿದ್ರೆ ಇನ್ನು ಕೆಲವು ಈಡೇರಲ್ಲ. ಆಗ ಸಹಜವಾಗಿ ಈ ಬೆದಕಾಟ, ಪರದಾಟ, ಅಸಮಾಧಾನಗಳು ನಮ್ಮ ನೆಮ್ಮದಿಯನ್ನೇ ಹಾಳು ಮಾಡ್ತವೆ. ಆದಷ್ಟು ನಾವುಗಳು ಯಾವುದಕ್ಕೂ ಅಂಟಿಕೊಳ್ಳದೆ ನಮ್ಮ ನಮ್ಮ ಜ್ಞಾನವನ್ನು ವೃದ್ಧಿ ಮಾಡಿಕೊಂಡು ಆಕಾರಗಳಿಂದ ಸಿಗುವ ಆನಂದಕ್ಕಿಂತ ನಿರಾಕಾರ ಆನಂದವನ್ನು, ನಿಜಾನಂದವನ್ನು ಪಡೆಯೋದಕ್ಕೆ ಬೇಕಾದ ಜ್ಞಾನ, ಅನುಭವವನ್ನು ಹೆಚ್ಚಿಸಿಕೊಳ್ಳುವ ಪ್ರಯತ್ನವನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು.
ಆ ಬೆದಕಾಟ ಬದುಕೆಲ್ಲ ಕ್ಷಣ ಕ್ಷಣವು ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ. ಬೆದಕಾಟ ಬದುಕೆಲ್ಲ ಕ್ಷಣ ಕ್ಷಣವು ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ. ಅಧಿಕಾರ ಸಿರಿ ಸೊಗಸು ಕೀರ್ತಿಗಳ ನೆನೆದು ಮನ, ಅಧಿಕಾರ ಸಿಹಿ ಸೊಗಸು ಕೀರ್ತಿಗಳ ನೆನೆದು ಮನ ಕುದಿಯುತಿಹುದಾವಗಂ ಮಂಕುತಿಮ್ಮ, ಕುದಿಯುತಿಹುದಾವಗಂ ಮಂಕುತಿಮ್ಮ, ಕುದಿಯುತಿಹುದಾವಗಂ ಮಂಕುತಿಮ್ಮ, ಕುದಿಯುತಿಹುದಾವಗಂ ಮಂಕುತಿಮ್ಮ.
ಧನ್ಯವಾದಗಳು, ನಮಸ್ಕಾರ.